ಏನು ಇತ್ತೀಚಿನ ದಿನಗಳಲ್ಲಿ ಕಡಿ ಬಡಿ ಒಡಿ ಇಂಥ ಸಿನಿಮಾಗಳನ್ನೇ ನೋಡ್ತಾ ಇದ್ದೀವಿ. ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಯಾಕಂದರೆ ಶಿವನ ಆರಾಧನೆ ಹೆಂಗೆ ಮಾಡ್ಬೇಕು ಅನ್ನೋದು ಈ ಫಿಲಮಲ್ಲಿ ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಎಲ್ಲರೂ ಬಂದು ಫಿಲಮ್.
ತಾರಕೇಶ್ವರ ಸಿನಿಮಾ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಈಗಾಗಲೇ ನೋಡ್ತಾ ಇದ್ದೀರಾ ಎಲ್ಲ ಫಿಲಮ್ನಲ್ಲಿ ಈ ಡ್ರಗ್ಸ್ ಮಾರೋದಿರ್ಬೋದು ಅಥವಾ ಗಂಧ ಕಳ್ತನ ಮಾಡಿರೋದು, ಆ ಥರ ಫಿಲಮ್ನ ಸಂದೇಶ ಕೊಡುವಂಥ ಫಿಲಮ್ನ ನೋಡ್ತಾ ಇದ್ದೀರಾ ಜನ. ಈ ಥರ ಒಳ್ಳೆ ಸಿನಿಮಾನ ಬಂದು ನೋಡಿ ಆ, ಎಲ್ಲ ಇಡೀ ಫ್ಯಾಮಿಲಿ ಕೂತ್ಕೊಂಡು ಶಿವ ಅಂದ್ರೆ ಏನು, ಶಿವನ ಪುರಾಣ ಅಂದ್ರೆ ಏನು, ಕತೆ ಫಿಲಮ್ನ ಕಾನ್ಸೆಪ್ಟ್ ಮಾಡಿದ್ದಾರೆ.
ಎಲ್ಲಿದೆ? ಎಲ್ಲಿತ್ತು? ರೂಮಲ್ಲಿ ಇದೆಯಾ?
ಸೊ ಅದಕ್ಕೆ ದಯವಿಟ್ಟು ನೀವೆಲ್ಲ ಬಂದು
ನಿಮ್ದು ರೂಮಲ್ಲಿ ಇತ್ತು, ಇನ್ನೊಂದು ನಂದು
ಅದು ರೂಮಲ್ಲಿ ಇದೆಯಾ?
ವಾಟ್ಸಪ್ನಲ್ಲಿ ಸ್ಟೇಟಸ್ ಇಡೋದಲ್ಲ ಶಿವ ಅದು ಸೋಮವಾರ ಬಂತಂದ್ರೆ
ನಿಮ್ಮದು
ಅಲ್ಲಿ ವಿಂಡೋ ಮೇಲೆ ಇತ್ತು,
ಬಂದು ಶಿವ ಪುರಾಣ ಶಿವ ಕತೆ ಮಾಡಿರುವಂಥ ಫಿಲಮ್ನ ಬಂದು ನೋಡಿದಾಗ ನಿಮಗೆ ಕತೆ ಅರ್ಥ
ತಗೊಂಬಂದಿಲ್ಲ, ತಗೊಂಬಂದಿಲ್ಲ.
ಅಲ್ಲೇ ಇಟ್ಟೆ ಒಳಗಡೆ.
ಆಗುತ್ತೆ, ಜನಕ್ಕೆ ಮಾಹಿತಿ ಸಿಗುತ್ತೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕಾರದ ಬಗ್ಗೆ. ಬಂದು ದಯವಿಟ್ಟು ನೋಡಿ ಅಂತ ಹೇಳ್ಕೊಂತೀನಿ. Thank you.
Film ಚೆನ್ನಾಗಿದೆ. ಯಾವಾಗ ನೆಗೆಟಿವ್ ಪಾತ್ರದಲ್ಲಿ ನೋಡ್ತಿದ್ದೀವಿ ಗಣೇಶ್ ರಾವ್ನ, ಎರಡು ಪಾತ್ರದಲ್ಲಿ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಪೌರಾಣಿಕ ಕಥೆ ತುಂಬಾನೇ ಇಷ್ಟ ಆಯಿತು. ಅಂದರೆ ಹೀಗೆ ಎಲ್ಲ ಲಾಂಗು ಮಿಂಚುವನ ಕಾಲದಲ್ಲಿ ಪೌರಾಣಿಕ ಕಥೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
Thank you.
Tarakeshwara ನಿಜವಾಗ್ಲೂ ಇಂಥ ಒಂದು ಸಿನಿಮಾ ಬಂದಿರೋದು ಕನ್ನಡದ ಒಂದು ಹೆಮ್ಮೆ ವಿಷಯ. ಯಾಕಂದರೆ ಬರೀ ಅಂದರೆ ಸಾಮಾನ್ಯ ಸಿನಿಮಾಗಳು ಬರ್ತಾ ಇದೆ, ಈ ಕಾಂಗ್ರೆಸ್ ಪೀರಿಯಡ್ ಒಳ್ಳೆ ಸಂದೇಶ. ಈ ಥರ ಸಿನಿಮಾಗಳು ಯುವ ಯುವ ಗೊತ್ತಿಲ್ಲದ ವಿಷಯನ ತೋರಿಸಿದ್ದಾರೆ. ಇದು ಬೇಕು, ಈಗ ಈಗ ಪ್ರೆಸೆಂಟ್ ಬೇಕು. ಯಾಕಂದರೆ ನಾವು ಪಾಠ ಪುಸ್ತಕದಲ್ಲಿ ನೋಡ್ತಾ ಇರ್ತೀವಿ. ಸೊ ಈಗ ಈಗ ಒಂದು ದೃಶ್ಯಾವಳಿಯಲ್ಲಿ ನೋಡಿದ್ದೀವಿ.
ಒಳ್ಳೇದಾಗಲಿ, ಎಲ್ಲರೂ ಬಂದು ಈ ಸಿನಿಮಾ ನೋಡಲೇಬೇಕು.
ಗಣೇಶ್ ರಾವ್ ಸರ್ ತುಂಬ ಅದ್ಭುತವಾದ ಅಭಿನಯ ನೀಡಿದ್ದಾರೆ. ಪೌರಾಣಿಕ ಸಿನಿಮಾಗಳು ಬರೋದು ತುಂಬ ಕಡಿಮೆ. ಅಂಥದ್ರಲ್ಲಿ ಈ ಪೌರಾಣಿಕ ಸಿನಿಮಾಕ್ಕೆ ಸಾಹಸಕ್ಕೆ ಕೈ ಹಾಕಿದ್ದಾರೆ ಅಂದರೆ ಅವರಿಗೆ ತುಂಬ ಅವರು ತುಂಬ ಗ್ರೇಟು. ಅದ್ಭುತವಾಗಿ ಅಭಿನಯ ನೀಡಿದ್ದಾರೆ. ಕನ್ನಡ ಸಿನಿಮಾನ ಚಿತ್ರಮಂದಿರಲ್ಲೇ ಬಂದು ನೋಡಿ, ಕನ್ನಡ ಸಿನಿಮಾ ಸಕ್ಸಸ್ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. All the best.
Tarakeshwara cinema ನೋಡಿ ಹೊರಗೆ ಬರ್ತಾ ಇದ್ದೀನಿ. ಒಳ್ಳೆ ಜನ ಸೇರಿದ್ದಾರೆ. ಕುರುಕ್ಷೇತ್ರ ಆದಮೇಲೆ ಬರ್ತಾ ಇರ್ತಕ್ಕಂಥ ಪೌರಾಣಿಕ ಚಿತ್ರ. ಗಣೇಶ್ ರಾವ್ ಅವರು ಬಹಳ ಕಷ್ಟಪಟ್ಟು ಈಶ್ವರ ಮತ್ತು ತಾರಕೇಶ್ವರ ಎರಡೂ ಪಾತ್ರಗಳನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪೌರಾಣಿಕ ಸಾಮಾಜಿಕ ಸಿನಿಮಾಗಳೇ ಗೆಲ್ಲದೇ ಇರೋ ಈ ಸಂದರ್ಭದಲ್ಲಿ ಪೌರಾಣಿಕ ಸಿನಿಮಾ ಮಾಡಿ ಗೆಲ್ಲಬೇಕು ಅನ್ನೋ ಆಸೆಯಿಂದ ಅವರು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾನು ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ವಿನಂತಿ.
ಚೆನ್ನಾಗಿದೆ ಪೌರಾಣಿಕ ಚಿತ್ರ, ಮಾಮೂಲಿ ಸಿನಿಮಾಗಳ ಥರ ಇಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ ಅದು. ಯಾಕಂದರೆ ದೇವ್ರ ರೂಪದಲ್ಲಿ, ಸುಬ್ರಹ್ಮಣ್ಯನ ರೂಪದಲ್ಲಿ ತುಂಬ ಚೆನ್ನಾಗಿದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಅದು ಈಶ್ವರಂದಾಗಿರ್ಬೋದು, ಮತ್ತು ಅವ್ರ ಕುರುಡು ವೇಷದಲ್ಲಿ ಬರೋದಾಗಿರ್ಬೋದು, ತುಂಬ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ತುಂಬಾ ವರ್ಷಗಳ ನಂತರ ಈ ತರ ಸಿನಿಮಾ ಮತ್ತೆ ಪೌರಾಣಿಕ ಸಿನಿಮಾ ಥಿಯೇಟರ್ ನೋಡ್ತಾ ಇದೀವಿ. ತುಂಬಾ ಖುಷಿ ಆಗುತ್ತೆ.
ಮೂಡಿ ಬಂದಿದೆ, ತುಂಬಾ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಇದರಲ್ಲಿ ಗಣೇಶ್ ರಾವ್ ಕೇಸರ್ಕರ್ ಅವರು ವಿಭಿನ್ನ ವಿಭಿನ್ನವಾದ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಾಗಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗಲಿ. ಇಡೀ ಇಡೀ ಕರ್ನಾಟಕ ಜನತೆ ಚಿತ್ರ.
ಪೌರಾಣಿಕ ನಾ ಒಂದು ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಆಮೇಲೆ ಕೆಲವು ಪಾತ್ರಗಳು ಬಹಳ ವಿಭಿನ್ನವಾಗಿದೆ. ನನಗೆ ಈ ಹೀರೋ ಹೀರೋ ಪಾತ್ರ ಇರುತ್ತೆ, ಅವರು ಹೈಲೈಟ್ ಅಲ್ಲಿ ಇರ್ತಾರೆ.
ಸಿನಿಮಾ ಕೊಟ್ಟಿದ್ದಾರೆ ಗಣೇಶ್ ರಾವ್ ಕೇಸರ್ಕರ್ ಅವರು. ಎಲ್ಲ ತಂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸಿನಿಮಾಗಳು ಬರಬೇಕು, ನಮ್ಮ ಕನ್ನಡನೂ ಉಳಿಬೇಕು. ಚೆನ್ನಾಗಿ ಮಾಡಿದ್ದಾರೆ ಗಣೇಶ್ ರಾವ್ ಕೇಸರ್ಕರ್ದು ಮತ್ತು ನಾರದ ಇದು ಚೆನ್ನಾಗಿ ಮಾಡಿದ್ದಾರೆ.
ತಾರಕೇಶ್ವರಿ ಸಿನಿಮಾ ತಾರಕಕ್ಕೇರಿದೆ. ಎಲ್ಲ ಆಡಿಯನ್ಸ್ ಬಂದು, ಎಲ್ಲ ಆ, ನಮ್ಮ ಸಾರ್ವಜನಿಕರು ಮತ್ತು ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡಬೇಕು, ಎಲ್ಲ ಕಲಾಭಿಮಾನಿಗಳು. ಮತ್ತೆ ಈ ಸಿನಿಮಾ ನೋಡಿದ ಅಪ್ಪಾಜಿ ನೋಡಿದಾಗ ಆಯ್ತು, ಬಬ್ರುವಾಹನ ಮತ್ತೆ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದಾಗ ಆಯ್ತು. ಕೊರೋನಾ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದಲ್ಲಿ ನೋಡಿ. ನಮ್ಮ ನಾಯಕ ನಟ ಗಣೇಶ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ.
ತಾರಕೇಶ್ವರ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಪಿಕ್ಚರ್ ನೋಡ್ತಾ ಇದ್ರೆ ನಮಗೆ ಬಬ್ರುವಾಹನ ಪಿಕ್ಚರ್ ನೋಡಿದಾಗ ಜ್ಞಾಪಕ ಬರುತ್ತೆ. ಹುಣಸೂರು ಕೃಷ್ಣಮೂರ್ತಿ ಅವರು ಡೈರೆಕ್ಷನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನಮ್ಮ ಓಂಕಾರ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತೆ ಗಣೇಶ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಚಿತ್ರ ನೂರು ದಿನ ಓಡ್ಲಿ ಅಂತ ಹೇಳ್ಬಿಟ್ಟು.
ಮೈಥಾಲಜಿ ಕಾನ್ಸೆಪ್ಟ್ ಬರ್ತಾ ಇರೋದೇ ಕಡಿಮೆ ಆಗಿದೆ. ನಮ್ಮ ಈ ಜನರೇಷನ್ ಮಕ್ಕಳಿಗೆ ಇದನ್ನ ತೋರಿಸ್ಲೇಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. All the best.
ಮತ್ತು ನಿರ್ಮಾಪಕರ ಗಣೇಶ್ ರಾವ್ ಕೇಸರ್ಕರ್ ಅವರ ಒಂದು ಪರಿಕಲ್ಪನೆ. ಆ ಇವತ್ತಿನ ಕಾಲಘಟ್ಟದಲ್ಲಿ ಪೌರಾಣಿಕ ಸಿನಿಮಾಗಳನ್ನ ಎಂಬತ್ತರ ದಶಕದವರೆಗೂ ನಾವು ನೋಡಿ ಬೆಳೆದಂತವ್ರು. ಡಾಕ್ಟರ್ ರಾಜ್ಕುಮಾರ್ ಅಂತ ಮಹಾನ್ ಮೇರು ಕಲಾವಿದರ ಸಿನಿಮಾಗಳನ್ನ ನೋಡಿ ಬೆಳೆದಂತವ್ರು.
ಅವನ ಹತ್ರ ಇದೆ ಕ್ಯಾಮ್ರಾ, ನನ್ನ ಕ್ಯಾಮ್ರಾ.
ಭಕ್ತ ಪ್ರಹ್ಲಾದ, ಕವಿರತ್ನ ಇಂಥ ಸಿನಿಮಾ ನೋಡ್ಕೊಂಡು ಬರ್ತೀವಿ. ಅದರ ಶೇಡು ನಮ್ಗೆ ಯಾವತ್ತೂ ಹೋಗಲ್ಲ.
ತುಂಬ ಖುಷಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕುರುಕ್ಷೇತ್ರ ಬಿಟ್ಟರೆ ಯಾವುದು ಪೌರಾಣಿಕ ಸಿನಿಮಾಗಳು ಬಂದಿರಲಿಲ್ಲ. ಸೊ ನನ್ನ ನಿರ್ಮಾಣದ ಮೊದಲನೇ ಸಿನಿಮಾ ಒಂದು ಡಿಫ್ರೆಂಟಾಗಿ ಕೊಡ್ಬೇಕನ್ನೋ ಕಾರಣಕ್ಕೆ ಈ ತಾರಕೇಶ್ವರ ರೂಪದಲ್ಲಿ ಬಂದಿದ್ದೀನಿ. ಜೊತೆಗೆ ನಮ್ಮ ಡಿ ಬಾಸ್ ಇವರ ಒಂದು ಪ್ರೇರೇಪಣೆ ಮೇಲೆಗೆ ಈ ಸಿನಿಮಾನ ನಿರ್ಮಾಣ ಮಾಡಿ ಒಳ್ಳೆ ಅಭಿನಯ ಮಾಡಿದ್ದೀನಿ ಅಂತ ಎಲ್ಲ ನಮ್ಮ ಪ್ರೇಕ್ಷಕರು, ಆತ್ಮೀಯರು, ಗೆಳೆಯರೆಲ್ಲ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಈ ಪ್ರೇಕ್ಷಕರ ಒಂದು ಮುಖದ ಒಂದು ಮಂದಹಾಸ ನೋಡಿದಾಗ ನಮ್ಗೆ ಎಷ್ಟೇ ನೋವಿದ್ರು ಕೂಡ ಅದು ನಮಗೆ ಒಂಥರ ಒಳ್ಳೆಯ ಮಂದಹಾಸನೇ, ಅದು ಅಷ್ಟೇ ಖುಷಿ ಆಗ್ತಾ ಇದೆ. ನೋಡೋಣ, ಭಾರ ದೇವ್ರ ಮೇಲೆ ಹಾಕಿದ್ದೀವಿ, ಆ ಈಶ್ವರ ನಮ್ಮನ್ನ ಯಾವ ರೀತಿ ದಡ ಮುಟ್ಟಿಸ್ತಾನೆ ನೋಡೋಣ. ಪುರದಲ್ಲೂ ನಮ್ಮ ತಾರಕೇಶ್ವರ ನೋಡೋಕೆ ಜನ ಬಂದಿದ್ದಾರೆ ಅನ್ನೋದು ನಮ್ಮ ಸಂತೋಷ, ಖುಷಿ ಆಗ್ತಾ ಇದೆ. ನೋಡೋಣ, ಎಲ್ಲ ನಮ್ಮ ಪ್ರೇಕ್ಷಕವ್ರಿಗೆ ಬಿಟ್ಟಿದ್ದೀವಿ. ಜೊತೆಗೆ ನಮ್ಮ ನಮ್ಮ ಕರ್ನಾಟಕ ಸೇನೆ ಎಲ್ಲ ಪದಾಧಿಕಾರಿಗಳು ಈ ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಹಾಗಾಗಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ನಮ್ಮ ಬಸವರಾಜ್ ಕೊಡಕೋಟೆಯವರು ಬನ್ನಿ ಸರ್, ಇವರ ಒಂದು ಅಧ್ಯಕ್ಷತೆಯಲ್ಲಿ ನಮಗೆ ಬಹಳ ಬೆಂಬಲ ಕೊಡ್ತಾ ಇದ್ದಾರೆ. ಸುಮಾರು ಫ್ಲೆಕ್ಸ್ಗಳನ್ನು ಹಾಕಿ ಕಾರ್ಯಕರ್ತರು ಆಟೋ ಮುಖಾಂತರ ಬಂದು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸೇನೆಗೆ ಚೆನ್ನಾಗಿ ನಡೀತಾ ಇದೆ ಸರ್. ಒಳ್ಳೆ ಓಪನಿಂಗ್ಸ್ ತಗೊಂಡಿದೆ. ಯಾಕಂದ್ರೆ ಈ ಜಾನರು ಸ್ವಲ್ಪ ಜನಕ್ಕೆ ಇಷ್ಟ ಆದರೆ ಖಂಡಿತ ಬಂದು ನೋಡ್ತಾರೆ. ಮೈಸೂರಲ್ಲಿ ಚೆನ್ನಾಗಿ ನಡೀತಾ ಇದೆ, ಹುಬ್ಳಿಲೂ ಚೆನ್ನಾಗಿ ಓಪನಿಂಗ್ಸ್ ಆಗಿದೆ. ಹುಬ್ಳಿಯಲ್ಲೂ ಪಟಾಕಿ ಅದು ಇದೆಲ್ಲ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಬಿಜಾಪುರಲ್ಲಿ ಓಪನಿಂಗ್ ಚೆನ್ನಾಗಾಗಿದೆ, ಆಮೇಲೆ ಮೈಸೂರಲ್ಲೂ ಚೆನ್ನಾಗಾಗಿದೆ, ಚಾಮರಾಜನಗರ ಚೆನ್ನಾಗಾಗಿದೆ.